ಚರಿತೆ ಮರೆತು ಯಾವುದೇ ನಾಡು ಬಾಳುವುದುಂಟೆ? ಅದರಲ್ಲಿಯೂ ಗತವೈಭವ ಕಂಡ ಕರುನಾಡಿನ ರಾಜಮನೆತನಗಳ ಹೆಜ್ಜೆ ಗುರುತುಗಳು ಕಾಲದ ಗಾಳಿಗೆ ಅಳಿಯುವುದುಂಟೆ? ಖಂಡಿತ ಇಲ್ಲ. ಕರುನಾಡಿನ ನಕಾಶೆ ನೂರಾರು ಚಿಕ್ಕಿಗಳು ಸೇರಿ ಆಗಿದ್ದಲ್ಲ ಎನ್ನುವುದಕ್ಕೆ ಈ ರಾಜ ಮಹಾರಾಜರ ಕಾಲದ ವೈಭವಗಳೇ ಸಾಕ್ಷಿ. ಇಲ್ಲಿನ ವೀರತ್ವ, ಸಂಸ್ಕೃತಿ, ಜ್ಞಾನ, ಕಲೆ ಎಲ್ಲವೂ ನಾಡಿನ ಹಿರಿಮೆಯನ್ನು ಜಗದಗಲ ಮುಟ್ಟಿಸಿದ್ದವು. ರಾಜ್ಯೋತ್ಸವದ ಸಂದರ್ಭದಲ್ಲಿ ನಾಡನ್ನು ಬೆಳಗಿದ ರಾಜರನ್ನು ನಾವಿಂದು ಸ್ಮರಿಸೋಣ. ಕನ್ನಡಿಗರ ಸ್ವಾಭಿಮಾನದ ಸಂಕೇತ ಮಯೂರವರ್ಮ. ಆಡಳಿತಾವಧಿ ಕ್ರಿಸ್ತಶಕ ಮುನ್ನೂರ ನಲವತ್ತೈದರಿಂದ ಮುನ್ನೂರ ಅರವತ್ತೈದು. ಸಾಮ್ರಾಜ್ಯ ಕದಂಬ. ಪಲ್ಲವರ ಅಧೀನದಲ್ಲಿದ್ದ ಕನ್ನಡ ಪ್ರದೇಶವನ್ನು ಅವರ ನಿಯಂತ್ರಣದಿಂದ ಬಿಡಿಸಿ ಸ್ವತಂತ್ರ ಕನ್ನಡ ರಾಜಪ್ರಭುತ್ವವೊಂದನ್ನು ಸ್ಥಾಪಿಸಿದ ಕೀರ್ತಿ ಮಯೂರವರ್ಮನಿಗೆ ಸಲ್ಲುತ್ತದೆ. ಈ ಸ್ವಾಭಿಮಾನದ ಗಾದೆ ಹೀಗಿದೆ. ಮಯೂರವರ್ಮನು ಮೂಲತಃ ಮಾನವ್ಯ ಗೋತ್ರದ ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದವನು. ಅವನ ತಂದೆ ಬಂಧುಶೇಣ, ಆಜ್ಞಾ ವೀರಶರ್ಮ. ಮೂಲ ಸ್ಥಳ ಶಿವಮೊಗ್ಗ ಜಿಲ್ಲೆಯ ತಾಳಗುಂದ. ಇದೊಂದು ಅಗ್ರಹಾರವಾಗಿತ್ತು. ವೇದಾಂಗಗಳನ್ನೆಲ್ಲ ಕಲಿತು ಮಯೂರವರ್ಮನು ಉನ್ನತ ಶಿಕ್ಷಣಕ್ಕಾಗಿ ಅಜ್ಜ ವೀರಶರ್ಮರೊಡನೆ ಅಂದಿನ ಸುಪ್ರಸಿದ್ಧ ಘಟಕಾಸ್ಥಾನವಾದ ಪಲ್ಲವರ ರಾಜಧಾನಿ ಕಂಚಿಗೆ ಹೋದನು. ಅಲ್ಲಿ ಪಲ್ಲವರ ಅಶ್ವದಳದಿಂದ ಅವಮಾನಿತನಾಗಿ ತೀವ್ರ ಸಿಟ್ಟುಗೊಂಡು ಪಲ್ಲವರ ಮೇಲಿನ ಪ್ರತೀಕಾರಕ್ಕಾಗಿ ದರ್ಬೆಯನ್ನು ಎಸೆದು ಪ್ರಜ್ವಲಿಸುವ ಖಡ್ಗವನ್ನು ಹಿಡಿದನು. ಬ್ರಾಹ್ಮಣನಾಗಿದ್ದ ಮಯೂರವರ್ಮ ಮಯೂರಶರ್ಮ ಈಗ ಕ್ಷತ್ರಿಯ ಮಯೂರವರ್ಮನಾದನು. ನಂತರ ಶ್ರೀ ಪರ್ವತಕ್ಕೆ ತೆರಳಿ ಸೇನೆಯನ್ನು ಸಂಘಟಿಸಿ ಪಲ್ಲವರ ಅಂತರಪಾಲರ ಅಂದರೆ ಗಡಿ ರಕ್ಷಕರ ಮೇಲೆ ದಾಳಿ ಮಾಡಿದನು. ನಂತರ ಬಾಣ ಮೊದಲಾದ ಅರಸರನ್ನು ಸೋಲಿಸಿದನು. ಕೊನೆಗೆ ಪಲ್ಲವರು ಮಯೂರವರ್ಮನನ್ನು ಸೋಲಿಸಲಾಗದೆ ಪಶ್ಚಿಮ ಸಮುದ್ರದಿಂದ ಏನು ಪ್ರೇಹಾರ ಅಂದರೆ ಮಲಪ್ರಭಾ ನದಿಯವರೆಗಿನ ಪ್ರದೇಶವನ್ನು ಅವನಿಗೆ ಬಿಟ್ಟುಕೊಟ್ಟು ಬಿಟ್ಟುಕೊಡುತ್ತಾರೆ. ಹೀಗೆ ಪಲ್ಲವರನ್ನು ಸೋಲಿಸುವ ಮೂಲಕ ಅವರನ್ನು ಕನ್ನಡ ಪ್ರದೇಶದಿಂದ ಹೊರಗಟ್ಟಿದ ಮಯೂರವರ್ಮನ ಕನ್ನಡಿಗರ ಸ್ವಾಭಿಮಾನದ ಸಂಕೇತ. ಮಯೂರ ಸ್ಥಾಪಿಸಿದ ಕದಂಬ ಮನೆತನದ ಕನ್ನಡದ ಮೊದಲ ರಾಜಮನೆತನ. ಕನ್ನಡದ ಮೊದಲ ಶಾಸನಗಳಾದ ಹಲ್ಮಿಡಿ ಮತ್ತು ತಾಳಗುಂದ ಸಿಂಹ ಕಟಕಾಂಜನ ಶಾಸನಗಳು ಇದೇ ರಾಜಮನೆತನದ ಕಾಲಕ್ಕೆ ಸೇರಿರುವುದು ಹೆಮ್ಮೆಯ ಸಂಗತಿ.